ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಇಷ್ಟು ದಿವಸ ವಾರದ ಕತೆ ಕಿಚನ್ ಜೊತೆ ನೋಡ್ತಿದ್ವಿ. ಆದರೆ ಈ ವಾರ ವಾರದ ಕತೆ ಮೋಕ್ಷಿತ, ತ್ರಿವಿಕ್ರಮ್ ಹಾಗೂ ಚೈತ್ರನ ಜೊತೆ ಅಂತಲೇ ನೋಡ್ಬೋದು. ಬನ್ನಿ ಏನಿದು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ನ್ಯೂಸ್ ಚಾನಲಾಗಿ ಬದಲಾಗಿತ್ತು. ಅಷ್ಟೇ ಅಲ್ಲದೆ ಈ ವಾರ ತುಂಬಾ ನಡೆದಿದೆ ಅಂತಲೇ ಹೇಳ್ಬೋದು. ಜಗಳ ಆಡಿರ್ಬೋದು, ಅದು ಕ್ಲಾರಿಫೈ ಕೊಡಬೇಕಾಗಿ ಸುದೀಪ್ ಅವರೇ ಬರಬೇಕು, ಆ ಥರ ಮಾತುಗಳು ಕೂಡ ಆಡಿದ್ದಾರೆ ಕೆಲವೊಬ್ಬರು. ಅಷ್ಟೇ ಅಲ್ಲದೆ ಈ ವಾರ ಕಿಚ್ಚ ಸುದೀಪ್ ಅವ್ರು ಸ್ಟಾರ್ಟಿಂಗ್ ಎಂಟ್ರಿ ಕೊಡ್ತಾರಲ್ಲ, ವೈಯಕ್ತಿಕ ಸ್ವಾಭಿಮಾನ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ಕೊಂತ ಇನ್ನು ಮನೆ ಒಳಗೆ ಹೋಗಿದ್ದ ಮುಂಚೆ ನೀವೆಲ್ಲ ಹೇಳ್ತಾರೆ. ಅಷ್ಟಿರು ಜೊಲ್ಲ ಜೊಲ್ಲ ಅನ್ನೋದ್ರ ಬಗ್ಗೆನೇ ಹೇಳ್ತಾರೆ ಕಿಚ್ಚ ಸುದೀಪ್ ಅವರು. ಸೈಕೋ ಅನ್ನೋ ಒಂದು ಪದದ ಬಗ್ಗೆ ಹೇಳ್ಕೊಂತ ಹೋಗ್ತಾರೆ. ಆಮೇಲೆ ಮನೆ ಒಳಗೆ ಎಂಟ್ರಿ ಕೊಡ್ತಾರೆ ಸುದೀಪ್ ಅವರು. ಮನೆಯೊಳಗೆ ಎಂಟ್ರಿ ಕೊಟ್ಟಿಗೆ ಎಲ್ಲರಿಗೂ ಹೇಗಿದ್ದೀರಾ ಅಂತ ಎಲ್ಲರನ್ನೂ ಮಾತಾಡಿಸ್ತಾರೆ. ಫಸ್ಟ್ ಮಾತಾಡ್ಸೋದು ಕ್ಯಾಪ್ಟನ್ ಅವ್ರನ್ನ ಮಾತಾಡಿಸ್ತಾರೆ. ಕ್ಯಾಪ್ಟನ್ ಈ ವಾರ ಕ್ಯಾಪ್ಟನ್ ಬಂದು ಗೌತಮಿ ಆಗಿರೋದು. ಇದಂತೂ ರೋಚಕ ಸಂಚಿಕೆ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಬಿಗ್ ಬಾಸ್ನಲ್ಲಿ ಕ್ಯಾಪ್ಟನ್ ಯಾರು ಕ್ಯಾಪ್ಟನ್ ಯಾರು ಅಂತ ತೋರಿಸಿರೋದು ಈ ಸೀಸನ್ನಲ್ಲಿ ಬಗ್ಗೆ ಮಾತಾಡ್ತಾರೆ ಸುದೀಪ್ ಅವರು. ನೆಕ್ಸ್ಟ್ ಬಂದು ಇದಂತೂ ಬಯಸದೆ ಬಂದ ಭಾಗ್ಯನ ಅಂತ ಹೇಳ್ತಾರೆ ಸುದೀಪ್ ಅವರು ಇವರಿಗೆ, ಗೌತಮಿ ಅವರಿಗೆ. ಆಮೇಲೆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲಿತಾಂಶ ಸಿಕ್ಕಿದೆ ಅಂತಲೇ ಹೇಳ್ತಾರೆ ಸುದೀಪ್ ಅವರು. ಮೋಕ್ಷದವ್ರು ಕ್ಯಾಪ್ಟನ್ಸಿ ಟಾಸ್ಕ್ ಆಡಲ್ವಲ್ಲ, ಅದಕ್ಕೋಸ್ಕರ ನಾನು ಬೇಕಾದ್ರೆ ಮನೆಯಿಂದ ಬೇಕಂದರೆ ಹೊರಗೆ ಹೋಗ್ತೀನಿ, ಆದರೆ ನಾನು ಯಾವುದೇ ಕಾರಣಕ್ಕೂ ಕ್ಯಾಪ್ಟನ್ಸಿ ಟಾಸ್ಕ್ ಮಾತ್ರ ಆಡಲ್ಲ ಅಂತ ಹೇಳ್ತಾರೆ ಸುದೀಪ್ ಅವರು. ಇವ್ರು ನನ್ನ ಮೋಕ್ಷದವ್ರನ್ನ ಚೆನ್ನಾಗಿ ಹಾಕೊಂಡು ರುಬ್ತಾರಂತಲೇ ಹೇಳ್ಬೋದು ಈ ವಿಷಯದಲ್ಲಿ. ಆಡಲ್ಲ ಅಂತಾರೆ. ಆದರೆ ಮೋಕ್ಷದವ್ರು ಮನೆ ಮಂದಿ ಎಲ್ಲ ಒಪ್ಪಿಸ್ತಾರೆ, ಹೋಗಿ ಆಟಾಡ್ರಿ, ಕೇಳ್ರಿ ಒಂದು ಮಾತು ಅನ್ನೋದ್ರ ಬಗ್ಗೆನೂ ಇವ್ರು ಕೇಳೋಕ್ಕೂ ರೆಡಿ ಇರಲ್ಲ. ಹೋಗ್ಲಿ, ನಿಮಗೆ ತ್ರಿವಿಕ್ರಮ್ ಬೇಡ, ಗೌತಮಿ ಬೇಡ, ಹಾಗೆ ಭವ್ಯಗೌಡನೂ ಬೇಡ, ಮಂಜಣ್ಣನೂ ಬೇಡ, ಇವ್ರು ನಾಲ್ಕು ಜನನೂ ನಿಮಗೆ ಬೇಕಾಗಿದೆ. ಅದು ಇನ್ನೂ ಇದ್ರು ತಾನೆ, ಸುರೇಶ್ ಅವ್ರು ಇದ್ರು ಇನ್ನು. ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಅಂತ ಹೇಳ್ಕೊಂತೀರಿ, ಅವ್ರು ಅವ್ರ ಜೊತೆ ಇರ್ತಿಲ್ಲ, ಐಶ್ವರ್ಯ ಅವರು ಕೂಡ ಇದ್ರು, ಅವ್ರನ್ನ ಕೇಳ್ಬೋದಿತ್ತಲ್ಲ. ಆಗ ಮೋಕ್ಷದವ್ರು ಹೇಳ್ತಾರೆ ಮತ್ತೆ ಏನಂತ ಹೇಳ್ತಾರಪ್ಪ ಅಂತಂದ್ರೆ, ಇಲ್ಲ ಅವಾಗಲೇ ಚೈತ್ರ ಕುಂದಾಪುರ ಅವರು ಐಶ್ವರ್ಯನ ಅವರೇ ಕೇಳಿದ್ರು, ಅವಾಗಲೇ ಇದು ಮಾಡಿದ್ರು ಅಂತೇಳಿ. ಆಗ ಸುದೀಪ್ ಅವ್ರು ಹೇಳ್ತಾರೆ, ಇವೆಲ್ಲ ನಮ್ಮ ಹತ್ರ ಬೇಡ, ನಾವು ಕ್ಲಿಪ್ ಕೂಡ ನೋಡಿ, ನೀವು ಆ ಸೋಫಾ ಸೆಟ್ ಬಿಟ್ಟು ಒಂದು ಸ್ವಲ್ಪ ಕೂಡ ಎದ್ದಳಲ್ಲ ಅಲ್ಲಿಂದ, ನೀವು ಅವ್ರನ್ನ ಕೇಳೋ ಪ್ರಯತ್ನ ಕೂಡ ಮಾಡಲ್ಲ, ಹೆಂಗೆ ಕುಂತಿರ್ತೀರೋ ಹಂಗೆ ಕುಂತಿರ್ತೀರಿ, ನಾನು ಯಾರ ಜೊತೆ ಆಡಲ್ಲ, ನಾನು ಆಡಂಗಿದ್ರೆ ಇಂಡಿವಿಜುವಲ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತೀನಿ ಅಂತ ಹೇಳ್ತಾರೆ. ಆಮ್ಯಾಗ ಹೋಗಿ ಐಶ್ವರ್ಯನ ಕೇಳ್ಬೋದಿತ್ತು ನೀವು ಅಂತ ಹೇಳ್ತಾರೆ. ಎಲ್ಲ ನೀವೇ ಮಾತಾಡ್ತೀರಾ ಅಂತಲೂ ಹೇಳ್ತಾರೆ ಸುದೀಪ್ ಅವ್ರು ಮೋಕ್ಷಿತ್ ಅವರಿಗೆ. ನೀವು ಆ ಸೋಫಾ ಸೆಟ್ ಬಿಟ್ಟು ಒಂದು ಸ್ವಲ್ಪ ಅಲ್ಲಾಡಿರಲ್ಲಿ ನೋಡಿರ್ಬೋದು ಇದು ಎಪಿಸೋಡ್ನಲ್ಲಿ, ಅವ್ರು ಕುಂತಿದ್ದ ಜಾಗದಲ್ಲಿ ಹಂಗೆ ಕುಂತಿರ್ತಾರೆ ಹೇಳ್ದಟ್ಟಿಗೆ. ಅಷ್ಟೇ ಸುದೀಪ್ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ನಿಮ್ಗೆ ಅಷ್ಟು ಕ್ಯಾಪ್ಟನ್ಸಿಗೆ ಅಷ್ಟು ಆಟ ಆಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಧನರಾಜ್ ಅವ್ರಿಗೆ ಕೊಡ್ಬೋದಿತ್ತು, ನೀವು ಹೊರಗಡೆ ಇರ್ಬೋದಿತ್ತಲ್ವ ಅಂತಲೂ ಹೇಳ್ತಾರೆ. ಅದು ಬಿಟ್ಟು ನೀವು ಎಲ್ಲ ಆದ್ಮೇಲೆ ಜೋಡಿ ಆಗಿ ಆಡ್ಬೇಕಾದ್ರೆ ಕ್ಯಾಪ್ಟನ್ಸಿ ಬೇಡ ಅಂತಂದರೆ ಇಲ್ಲಿ ನಿಮ್ಮ ಟೀಮಲ್ಲಿ ಮೋಸ ಆಗಿದ್ದೆ, ಅದು ಬಂದು ಧನರಾಜ್ ಅವ್ರಿಗೆ ಮೋಸ ಆಗಿದ್ದಿಲ್ಲ ಅಂತ ಹೇಳ್ತಾರೆ ಸುದೀಪ್ ಅವರು. ಆಗ ಮೋಕ್ಷದವ್ರು ಸರ್ ನಾನು ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು ಆಟ ಆಡೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ ಅಂತ ಮತ್ತೆ ಮೋಕ್ಷದವ್ರು ಅದೇ ರಾಗ ಅದೇ ಹಾಡು ಹೇಳ್ತಾರೆ. ಅವ್ರು ಸುದೀಪ್ ಅವ್ರು ನೀವು ಸೆಲ್ಫ್ ರೆಸ್ಪೆಕ್ಟ್ ಬಿಡಿ, ನಿಮ್ಮ ಫ್ರೆಂಡ್ ಇದ್ರಲ್ಲ ಓಕೆ ಐಶ್ವರ್ಯ ಅವ್ರನ್ನ ಕೇಳ್ಬೋದಿತ್ತಲ್ಲ ನೀನು ಮೊದಲೇ, ಅವ್ರ ಜೊತೆ ಕೇಳೋಕೆ ಇಷ್ಟ ಇಲ್ಲ, ನೀನು ಬಂದು ಆಟ ಆಡ್ತೀಯ ಅಂದರೆ ಐಶ್ವರ್ಯ ಡೆಫಿನೆಟ್ಲಿ ಒಪ್ಕೊತಿದ್ರು. ಅವ್ರು ನಿಮ್ಗೆ ನಿನ್ನೆ ನೀವು ನೋಡಿರ್ಬೋದು ಶನಿವಾರ ಸಂಚಿಕೆಯಲ್ಲಿ ನಾನು ಆಡ್ತಿದ್ದೆ ಅಂತ ಮೋಕ್ಷದವ್ರು ಹೇಳ್ತಾರೆ, ನೀವು ಬಂದು ಕೇಳಿದ್ರೆ ಐಶ್ವರ್ಯ ಅವ್ರು ಹೇಳ್ತಾರೆ, ನೀವು ಬಂದು ಕೇಳಿದ್ರೆ ನಾನು ಆಟಾಡ್ತಿದ್ದೆ ಅಂತೇಳಿ. ಆದರೆ ನೀವು ಯಾವ ಪ್ರಯತ್ನ ಕೂಡ ಮಾಡಲ್ಲ, ಸುಮ್ಮನೆ ನೀವು ಹೆಂಗೆ ಕುಂತಿರ್ತಾರೆ ಹಂಗೆ ಕುಂತಿರ್ತೀರಿ ಅಷ್ಟೇ. ನೀವು ನಿಮಗೆ ಕೇಳಬೇಕಲ್ಲ ಅನ್ನೋದೊಂದು ಈಗೋ ಇದೆನಾ ಅಂತಲೂ ಅನ್ಸುತ್ತೆ ನನಗೆ ಅಂತ ಹೇಳ್ತಾರೆ. ಇದು ಸೆಲ್ಫ್ ರೆಸ್ಪೆಕ್ಟ್ ಅಲ್ಲ, ನನಗನ್ಸೋ ಮಟ್ಟಿಗೆ ಇದು ಈಗೋನೇ ಅಂತ ಅನಿಸುತ್ತೆ ಮೋಕ್ಷಿತ ಅವ್ರದ್ದು. ಇಷ್ಟು ದಿವಸ ಅವ್ರು ಮೊದಲೇ 2 ವಾರದಾಗ ಎಷ್ಟು ಬರೀ ಇಷ್ಟ ಆಗಿರೋ ಜನರಿಗೆ ಅವರು ಮೋಕ್ಷಿತ ಅವರು. ಸುದೀಪ್ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಜನರು ಒಟ್ಟಿಗೆ ಬೆಲೆನೇ ಕೊಡಲ್ವ ಅವ್ರು. ಈ ವಾರ ನಿಮ್ಮ ಕ್ಯಾಪ್ಟನ್ಸಿ ಟಾಸ್ಕ್ ಹೋಗ್ಬೇಕಂತ ಆಸೆ ಪಟ್ಟಿದ್ದ ಜನರು, ನೀವಲ್ಲ ಯಾರೂ ಅಲ್ಲ, ಜನರ ಮಾತಿಗೂ ಬೆಲೆ ಇಲ್ವಾ ನಿಮಗೆ? ಜನರು ಇದ್ದರೆ ನೀವು, ಇಲ್ಲಾಂದರೆ ನಾವು ಯಾರು ಸ್ಟಾರ್ಸೇ ಅಲ್ಲ ಅಂತ ಹೇಳ್ತಾರೆ ಸುದೀಪ್ ಅವರು. ಸುದೀಪ್ ಅವ್ರದ್ದೊಂದು ತುಂಬಾ ಗರಂ ಆಗಿರ್ತಾರೆ. ಅಷ್ಟೇ ಅಲ್ಲದೆ ಗೌತಮಿ ಅವ್ರು ಕ್ಯಾಪ್ಟನ್ ಆದಾಗ ನಿಮ್ಮ ಮಕ್ಕಳಲ್ಲಿ ಒಂದು ರಿಯಾಕ್ಷನ್ ಬರುತ್ತೆ, ಅಲ್ಲೆಲ್ಲರೂ ಇದು ಸಪ್ಪೆ ಆಗ್ತೀರಾ, ನಿಮ್ಮಲ್ಲಿ ಮೇಲೆ ಒಂದು ಫಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ, ಮಕ್ಕ ಹಿಂಗೆ ಮಾಡ್ಕೊಂಡು ನೀವು ಹೋಗಿ ಬಾತ್ರೂಮಿಗೆ ಹೋಗಿ ಬಚ್ಚಿಟ್ಕೊತೀರಾ, ನಿಮಗೇನು ಅದೇನು ನಿಮ್ಗೆ ಏನು ನಿಮಗೆ ಆಗೇ ಇಲ್ಲ, ಅವ್ರ ಕ್ಯಾಪ್ಟನಾಗಿ ನಿಮ್ಗೇನು ಬೇಜಾರಾಗಿಲ್ಲ ಅಂದರೆ ಆ ರೀತಿ ಯಾಕೆ ಮಾಡಬೇಕಿತ್ತು ನೀವು? ಅವ್ರನ್ನ ಹೋಗಿ ಬಾತ್ರೂಮ್ ಹತ್ರ ಹೋಗಿ ನೀವು ನೋಡಿರ್ಬೋದು ನಿನ್ನೆ ಎಪಿಸೋಡ್, ಏನಕ್ಕೆ ನೋಡ್ತೀರಾ ಅವರಲ್ಲಿ ಡೋರ್ ಓಪನ್ ಮಾಡೋಕೆ ಮ್ಯಾಗೆ, ಅವರು ಸೆಲೆಬ್ರೇಷನ್ ಮಾಡೋಕೆ ಮ್ಯಾಗೆ ಕ್ಯಾಪ್ಟನ್ಸಿನ, ಅದೆಲ್ಲ ಯಾಕೆ ನಿಮಗೇನು ಬೇಜಾರಾಗಿಲ್ಲ, ಅವೇನಾಗಿಲ್ಲ ಅಂದರೆ ಅದು ಯಾಕೆ ಮಾಡ್ಬೇಕು ನೀವು ಅಂತಲೇ ಕೇಳ್ತಾರೆ ಸುದೀಪ್ ಅವರು. ಇಷ್ಟು ಇವ್ರದ್ದೇ ಒಂದು ಅರ್ಧ ಎಪಿಸೋಡ್ ಆಗುತ್ತೆ. ನೆಕ್ಸ್ಟ್ ಬಂದು ಈ ಕಡೆ ತ್ರಿವಿಕ್ರಮ್ ಹಾಗೂ ಚೈತ್ರ ಕುಂದಾಪುರ, ಇದಂತೂ ಹೈ ವೋಲ್ಟೇಜ್ ಅಂತಲೇ ಹೇಳ್ಬೋದು ಇವ್ರ ಬಗ್ಗೆ ಅಂತೂ. ಇವ್ರು ನಡ್ಕೊಂಡಿರೋ ಬಗ್ಗೆ, ಸುದೀಪ್ ಅವ್ರು ಹೇಳಿರೋ ಬಗ್ಗೆ ನಿಮಗೆ ಅನ್ಸುತ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಇನ್ನೂ ಅರ್ಧ ಎಪಿಸೋಡ್ ಮುಗಿಯೋದಂದ್ರೆ ತ್ರಿವಿಕ್ರಮ್ ಚೈತ್ರ, ಹೌದು, ಇವರಿಬ್ಬರ ಬಗ್ಗೆ ತುಂಬಾ ಜಟಾಪಟಿ ಬೀಳುತ್ತಂತಲೇ ಹೇಳ್ಬೋದು ಇವರಿಬ್ಬರ ಮಧ್ಯೆ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದಂತೂ ಹೈ ವೋಲ್ಟೇಜ್ ಅಂತಲೇ ಹೇಳ್ಬೋದು ಈ ವಾರ ಇಬ್ರದ್ದು. ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.